ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ವಕೀಲರಾಗಿರ್ತಕ್ಕಂಥ ವೇಣುಗೋಪಾಲ್ ಅವರಿದ್ದಾರೆ ನಮ್ಮೊಂದಿಗೆ ಸಂಪರ್ಕದಲ್ಲಿ. ಅವ್ರನ್ನ ಮಾತನಾಡ್ಸೋಣ. ಈ ಒಂದು ಇಷ್ಟೊಂದು ಕಾಯ್ದೆಗಳಲ್ಲಿ ಅಂಶಗಳೆಲ್ಲ ಯಾವ ವಿಚಾರಕ್ಕೆ ಬರ್ತವೆ, ಯಾವ್ದು ಅಟ್ರಾಕ್ಟ್ ಆಗುತ್ತೆ, ಆಗಲ್ಲ, ನೋಟಿಸ್ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ವೇಣುಗೋಪಾಲ್ ಸರ್, ಗುಡ್ ಈವ್ನಿಂಗ್, ನಮಸ್ಕಾರ ನಿಮಗೆ.
ಗುಡ್ ಈವ್ನಿಂಗ್, ನಮಸ್ತೆ. Thank you Ramakanth.
okay okay Sir, ಈಗ ನಾವು ಈ 218 ಅಂತ ಸೆಕ್ಷನ್ ಬಗ್ಗೆ ಓದ್ಕೊಂಡು ಹೋದರೆ ಕೆಲವು ಸಾಮಾನ್ಯ ಮನುಷ್ಯನಿಗೆ ಅರ್ಥವಾಗಬಹುದು, ಕೆಲವು ಅರ್ಥವಾಗದೇನೂ ಇರಬಹುದು.
ಹೌದು
ಇದರ ಸಾರಾಂಶದ ಬಗ್ಗೆ ನಾನು ನಿಮ್ಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ ಸರ್.
ಹೌದು
ಇಲ್ಲಿ ಏನಾಗಿದೆ ವಿಷಯ, ಸಿದ್ದರಾಮಯ್ಯನವ್ರ ಮನೆಯವರು ಫಲಾನುಭವಿಗಳಾಗ್ಬಿಟ್ಟಿದ್ದಾರೆ.
ಹ್ಮ್
ಅವರ ಧರ್ಮಪತ್ನಿ ಫಲಾನುಭವಿ ಇದ್ದಾರೆ.
ಹೌದು
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಏರಿಯಾದಲ್ಲಿ ಇವರು ಅವತ್ತಿಗೆ ಯಾವುದೋ ಒಂದು 3 ಎಕರೆ 16 ಗುಂಟೆ ಜಾಗವನ್ನು ಮುಡಾಗೆ ಕೊಟ್ಬಿಟ್ಟು ಬೇಕಾದಷ್ಟು ನಿವೇಶನ ತೊಗೊಂಡು 60 ಕೋಟಿನೋ 62 ಕೋಟಿನೋ ಈಗ ಬಾಳ್ತಾ ಇದೆ ಅಂತ ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ.
ಹೌದು ಹೌದು
ಇದು ಹೇಗೆ ಅಂದರೆ, ನೆಲಮಂಗಲದಲ್ಲಿ ಯಾವುದೋ ಜಮೀನು ಕೊಟ್ಬಿಟ್ಟು, ನೆಲಮಂಗಲದಲ್ಲೆಲ್ಲೋ ಜಮೀನು ಕೊಟ್ಬಿಟ್ಟು ಸದಾಶಿವನಗರದಲ್ಲೋ ಡಾಲರ್ಸ್ ಕಾಲೋನಿಯಲ್ಲೋ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಸೈಟ್ ತೊಗೊಂಡ್ಬಿಟ್ಟಂಗೆ.
ಹೌದು ಹೌದು
ನೆಲಮಂಗಲದ ಆಜುಬಾಜಲ್ಲೇ ಕೊಟ್ಟಿದ್ರೆ ನಮ್ಮ ತಕರಾರು ಇರಲಿಲ್ಲ, ತೊಗೊಂಡಿರೋದು ಎಲ್ಲಿ ಇವರು?
ಹೌದು ಹೌದು
ಇವತ್ತಿನ ಸಿದ್ದರಾಮಯ್ಯನವರು ಇದ್ದಾರಲ್ಲ, ಅವತ್ತಿಗೆ ಪ್ರಭಾವ ಬಳಸ್ಕೊಂಡು ಇಂಥ ಕೆಲಸ ಮಾಡಿಬಿಟ್ರು ಅಂತ ಹೇಗೆ ಡಿಫೆಂಡ್ ಮಾಡ್ಕೊಳ್ಬಹುದು ಗವರ್ನಮೆಂಟ್ ಅಂತ RCM?
ಹಾ ಹೌದು Sir, ಈಗ ನಾವು ಬಹುಮುಖ್ಯವಾಗಿ ಶೋಕಾಸ್ ನೋಟಿಸ್ ಕೊಟ್ಟಿದಾರಲ್ಲ ಗವರ್ನರ್, ಅದನ್ನ ಇಟ್ಕೊಂಡು ಕಾನೂನು ಏನ್ ಹೇಳುತ್ತೆ ನೋಡೋಣ.
ಹ್ಞೂ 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 ಓಕೆ.
ನೋಡಿ, ಇವರು ಈ ಗವರ್ನರ್ ಏನ್ ನೋಟಿಸ್ ಕೊಟ್ಟಿದ್ದಾರೆ, ಇದು ಕಾನೂನು ಬಾಹಿರ, barred, unjustifiable, completely illegal and prejudicial to chief minister.
ಹ್ಞೂ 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 ಹ್ಞೂ
I don't know for what purpose they have done like this politically, but legally ನೋಡಿ, ಇವ್ರ ಮುಂದೆ ಕೊಟ್ಟಿರೋದು ಅಪ್ಲಿಕೇಶನ್, ಅಬ್ರಹಾಂ ಅವ್ರು ಕೊಟ್ಟಿರೋ ಅಪ್ಲಿಕೇಶನ್ ಏನಂದ್ರೆ, ನಾನು ಇವ್ರಿಗೆ ಭ್ರಷ್ಟಾಚಾರ ನಿರೋಧ ಕಾಯ್ದೆ ಕೆಳಗಡೆ ಕ್ರಮ ತಗೊಳ್ಬೇಕು, ನನಗೆ ಅನುಮತಿ ಕೊಡಿ ಅಂತ.
ಹ್ಞೂ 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 ಓಕೆ ಓಕೆ
ಈ ಅನುಮತಿ ಕೊಡೋದು ಮೊದಲು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ 197 ಇತ್ತು, ಈಗ ಕಾನೂನು ಬದಲಾದ್ಮೇಲೆ BNSS 218ರ ಕೆಳಗಡೆ ಬರ್ತದೆ.
ಓಕೆ.
218 ಏನ್ ಹೇಳುತ್ತದೆ ಅಂದ್ರೆ, ಯಾವುದೇ ಒಬ್ಬ ಪಬ್ಲಿಕ್ ಸರ್ವೆಂಟ್, ಹೌದು, opposition party leader is a public servant, ಯಾವುದೇ public servant in due course of his employment, ನಾವು ಕೇಳ್ಕೊಳ್ಳಿ, ಆತ ತನ್ನ ಸರ್ಕಾರಿ ಕರ್ತವ್ಯವನ್ನು ನಿರ್ವಹಿಸುವಾಗ ಯಾವುದೇ ಭ್ರಷ್ಟಾಚಾರ ಮಾಡಿದರೆ ಆಗ ಅವನನ್ನ ಯಾರು ರಿಮೂವ್ ಮಾಡಬಹುದು ಆ ಪೊಸಿಷನ್ ಇಂದ, ಅವರ ಸ್ಯಾಂಕ್ಷನ್ ತಗೊಳ್ಬೇಕು.
ಹ್ಞೂ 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 ಕಿತ್ತಾಕ್ಬೋದು ಅಂತ. ಹ್ಞೂ ಹ್ಞೂ
ಈಗ ಒಬ್ಬ ವಿಲೇಜ್ ಅಕೌಂಟೆಂಟ್ ನ ಪ್ರಾಸಿಕ್ಯೂಟ್ ಮಾಡಕ್ಕೆ ಗವರ್ನರ್ ಪರ್ಮಿಷನ್ ಕೊಡ್ಬೇಕಾಗಿಲ್ಲ, ಅಪಾಯಿಂಟಿಂಗ್ ಅಥಾರಿಟಿ ಕೊಡ್ಬೇಕು.
ಓಕೆ. ಹ್ಞೂ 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 ಹ್ಞೂ
ಹಾಗೇನೆ ಇವರ ಮೇಲೆ ಇರುವ ಆರೋಪ 2021, ಆಗ ಇವರು LOP ಆಗಿದ್ರು, CM ಆಗಿರ್ಲಿಲ್ಲ.
ಹ್ಞೂ ಹ್ಞೂ ಓಕೆ.
ಮೊದಲನೇದಾಗಿ
ಲೀಡರ್ ಆಫ್ ಅಪೋಸಿಷನ್ ಆಗಿದ್ರು. ಹ್ಞೂ ಹ್ಞೂ
ಗವರ್ನರ್ ಅಂದ್ರೆ ಅಪೋಸಿಷನ್ ಪಾರ್ಟಿ ಲೀಡರ್ಗೆ ಯಾರು ಓತ್ ಅಡ್ಮಿನಿಸ್ಟರ್ ಮಾಡೋದು, ಯಾರಿಗೆ ರೆಸ್ಪಾನ್ಸಿಬಲ್ ಅವರು?
ಹ್ಞೂ ಓಕೆ. ಹ್ಞೂ
ಗವರ್ನರ್ಗೆ ರೆಸ್ಪಾನ್ಸಿಬಲ್ ಅಲ್ಲ ಅವರು.
ಹ್ಞೂ
ಚೀಫ್ ಮಿನಿಸ್ಟರ್ ಆಗಿ ಈಗ ಅವರು ರೆಸ್ಪಾನ್ಸಿಬಲ್, ಹೌದಾ?
ಹ್ಞೂ ಓಕೆ. ಹ್ಞೂ
ಚೀಫ್ ಮಿನಿಸ್ಟರ್ ಆಗಿ ರೆಸ್ಪಾನ್ಸಿಬಲ್ ಇರುವಾಗ ಕಾನೂನು ಏನ್ ಹೇಳುತ್ತೆ? ವಾಸ್ ಆರ್ is, ಹಿಂದೆ ಮಾಡಿದ ಅಪರಾಧ ಅಥವಾ ಈಗ ಮಾಡಿದ ಅಪರಾಧಕ್ಕೆ ಸ್ಯಾಂಕ್ಷನ್ ಕೊಡ್ಬೋದು ಅಂತಿದೆ.
ಓಕೆ.
ಅಂದರೆ ಇಡೀ ಕಂಪ್ಲೇಂಟ್ ನ ಸಾರಾಂಶ 2004ರಿಂದ 2022 ಜನವರಿಯವರೆಗೆ ನಡೆದಿದೆ ಅಪರಾಧ ಅಂತ ಹೇಳ್ತಿರೋದು ಇವರು.
ಹ್ಞೂ
2004ರಿಂದ 2021ರವರೆಗೆ.
ಹ್ಞೂ ಹ್ಞೂ
ಅಂದರೆ ಅಷ್ಟು ಸುದೀರ್ಘ ಕಾಲದಲ್ಲಿ ಕಂಟಿನ್ಯೂಸ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಅವರ ಆರೋಪ ಇರೋದು ಆ ಕಂಪ್ಲೇಂಟ್ ಅಲ್ಲಿ.
ಓಕೆ. ಹ್ಞೂ
ಆದರೆ ಇಡೀ ಕಂಪ್ಲೇಂಟ್
ಹ್ಞೂ
ಅಲ್ಲಿ Ramakanth, not a single whisper how Siddaramaiah has misused his place being a public servant in commission of this crime, alleged crime ಅಂತ.
okay. ಹ್ಞೂ ಹ್ಞೂ ಹ್ಞೂ.